ಇನಿ ಒಂಜಾತ್ ಸಂಸ್ಥೆದಕ್ಲು, ಒಂಜಾತ್ ಜನಕ್ಕುಲು ಅರ್ನ ಅಮ್ಮನ ಅಕೌಂಟ್ಗ್ ದುಡ್ಡು ಪಾಡೊಂದುಲ್ಲೆರ್, ಬೇತೆ ಬೇತೆ ರೀತಿಯ ಸಹಾಯ ಮಲ್ತೊಂದುಲ್ಲೆರ್. ಒಂದು ಆಯೆ ಮಲ್ತದ ಪೋತಿನ ಪುಣ್ಯ ಅಂದ್ ಪನೊಲಿ. ಸೊ ಇನಿಕ್ ಆನಗ ನಮನ Biruver Kudla ಬೊಕ್ಕ ಕಾರುಣ್ಯ ಸೇತು ಪನ್ ರಡ್ಡ್ ಸಂಸ್ಥೆ ಜಂಟಿಯಾದ್ 1 ಲಕ್ಷ ರೂಪಾಯಿ ನಮನ ಸ್ನೇಹಿತರ ಮುಖಾಂತರ ಅಕ್ಲೆನ ಇಲ್ಲಡೆಗ್ ತಲುಪಿಸಾರ ಕೊರ್ತೆರ್.
Bombat Cinema ತೂಪಿನಂಚಿನ ಮಾತ ತುಳು ಪ್ರೇಕ್ಷಕರ್ಲ ನಮಸ್ಕಾರ. ಯಾನ್ Suraj Mangaluru. ಸೊ ಮಾತೆರ್ಲ ಎಂಚೊಲ್ಲರು, ಸೌಖ್ಯ ಆರಾಮವಾದುಲ್ಲರು ನೆನ್ನೊಂದುಲ್ಲೆ. ಇನಿ ಯಾನ್ ಕಾಂಡೆ ಕಾಂಡೆನೆ ಶ್ರೀ ಕ್ಷೇತ್ರ ಕುದ್ರೋಳಿಗೆ ಬೈದೆ. ದಯಗಂದ ಪನ್ನಗ ನಮ್ಮ ಮಾತೇರ್ನಲ್ಲ ಆತ್ಮೀಯ ಮಿತ್ರೆ, ಎಡ್ಡೆ ಕಲಾವಿದೆ Rakesh Poojary ಹೂಡೆ ಆರು ಒಂಜಾತ ದಿನಕುಲ್ನ ದುಂಬು ನಮ್ಮನ್ನು ಬುರ್ದು ದೇವೆರ್ನ ಪಾದ ಸೇರಿಯರವು ಮಾತೆರೆಗ್ಲ ನಿಕ್ಲೆ ಗೊತ್ತುಪ್ಪುನಂಚಿನ ವಿಷಯ. ಆರು ಕರಿನೆಡ್ದು ಬೊಕ್ಕ ಸೋಷಿಯಲ್ ಮೀಡಿಯಾಡ್ ಒಂಜಾತ ಕ್ಯಾಂಪೇನ್ ಆಂಡ್ ಪಂಡ ಅರ್ನ ಫ್ಯಾಮಿಲಿಗೆ ಸಪೋರ್ಟ್ ಆದ್ ಉಂತೊಡು. ದಾಯೆ ಪಂಡ ಮದಿಮೆಗ್ ರೆಡಿ ಇತ್ತಿನ ಅರ್ನಂಚಿನ ಮೆಗ್ದಿ ಅರ್ನ ಮದಿಮೆ ಮನ್ಪೊಡು ಪನ್ಪುನಂಚಿನ ರಾಕೇಶ್ನ ಕನಸಾದಿತ್ತಂಡು. ಐರ್ದಕ್ಕ ಒಂಜಾತ ಸಮಯದ ದುಂಬು ಅರ್ನ ಪೊಪ್ಪಲ ತೀರ್ಪೋಯೆರ್. ಅಂಚಾದ್ ಇಲ್ಲದ ರಡ್ಡ್ ಪಿಲ್ಲರ್ನಕುಲು ಪೋನಪಗ ಇಲ್ಲಲ್ ಉಪ್ಪುನು ಅಪ್ಪೆ ಬೊಕ್ಕ ಮೆಗ್ದಿ ಮಾತ್ರ. ಅಂಚಾದ್ ಅಕನ ಸಿಚುವೇಶನ್ ಐಕ್ ಒಂಜಿ ಬೆರಿಸಾತು ಕೊರೊಡು ಪಂದು ಫ್ರೆಂಡ್ಸ್ ಆವಡಿಪ್ಪೊಡು, ಊರುದ ಪರ ಊರುದ ಮಾತೆರ್ಲ ಸಹಕಾರ ಮನ್ಪುಗಂದು ಎನ್ನದಿತ್ತೆರ್. ಸೊ ಇನಿ ಒಂಜಿ ಅಂಚಿನನೇ ಒಂಜಿ ಸನ್ನಿವೇಶ ಅಂದ್ ಪನೊಲಿ. ಅಕ್ಲೆಗ್ ಸಹಕಾರ ಕೊರಿಯರೆ Biruver Kudla ಪನ್ಪುನ ಸಂಸ್ಥೆದ ಪುದರ್ ನಿಕುಲು ಮಾತೆರ್ಲ ಕೆಂದಾರ್. ಮಸ್ತ್ ವರ್ಷದಿಂಚ ಕೋಟ್ಯಾಂತರ ರೂಪಾಯಿಲೆನ್ ಜನಕಲ್ನ ಧನ ಸಹಾಯ ಮನ್ಪುನ ಆವಡು, ಆರ್ಥಿಕ ಸಹಾಯ ಆದಿಪ್ಪಡು, ಪಾಪದಕ್ಲೆಗ್ ಇಲ್ಲು ಕಟ್ಟರೆ ಆದಿಪ್ಪಡು, ಅತ್ತಂಡ ಹಾಸ್ಪಿಟಲ್ದ ಬಿಲ್ ಕಟ್ಟರೆ ಆದಿಪ್ಪಡು, ಪ್ರತಿಯೊಂಜೆಟ್ಲ ಮಸ್ತ್ ಸಹಾಯ ಮಂತಿದ್ದೇರು. ಅಂಚಾದ್ ಇನಿ Biruver Kudla ಬೊಕ್ಕ ಕಾರುಣ್ಯ ಸೇತು ಪನ್ಪುನ ಒಂಜಿ ಸಂಸ್ಥೆ ಜಂಟಿ ಆಶ್ರಯಡ್ Rakesh Poojary ಹೂಡೆ ಮೆರ್ನ ಫ್ಯಾಮಿಲಿಗ್ 1 ಲಕ್ಷ ರೂಪಾಯಿನ ಒಂಜಿ ಧನ ಸಹಾಯವಾದ ಕೊರೊಂದುಲ್ಲೆರ್. ಅಕಲ್ನ ಫ್ಯೂಚರ್ದ ದಾದಂಡಲ ಅಕ್ಲೆಗ್ ಒಂಜಿ ಹೆಲ್ಪ್ಗೋಸ್ಕರ ಆ ಒಂಜಿ ಕಾರ್ಯಕ್ರಮಕ್ಕೆ ಎಂಕುಲಿನಿ ಬೈದ. ಆ ಕಾರ್ಯಕ್ರಮ ಎಂಚ ನಡಪುಂಡು, ಏರ್ ಮಾತ ಬತ್ತುಪ್ಪುವೆರ್, ದಾದ ವಿಚಾರ ಬಂದು ಈ ವಿಡಿಯೋದ ಮುಖಾಂತರ ನಿಕ್ಲೆ ತೆರಿಪವ ಬಲಿ.
ಕ್ಷೇತ್ರ ಸಾನ್ನಿಧ್ಯದಲ್ಲಿ ನೆಲೆಯಾಗಿರ್ತಕ್ಕಂತಹ ಗೋಕರ್ಣನಾಥೇಶ್ವರ ದೇವರನ್ನು, ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಯನ್ನು ಸ್ಮರಣೆ ಮಾಡಿಕೊಳ್ತಾ, ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳನ್ನು ಅತ್ಯಂತ ಪ್ರೀತಿಯಿಂದ ಒಂದೇ ಮಾತಿನಿಂದ ಸ್ವಾಗತ ಮಾಡ್ತಾ, ಕಳೆದ 10 ವರ್ಷದಿಂದ ಸುಮಾರು 10 ಕೋಟಿಗೂ ಮಿಕ್ಕಿದಾದಂತಹ ಸೇವಾ ಯೋಜನೆ ಮುಖಾಂತರವಾಗಿ ಕಣ್ಣನೀರು ಒರೆಸುವಂಥ ಕೆಲಸವನ್ನು Uday Poojary ಬಳ್ಳಾಲ್ಬಾಗ್ ಇವರ ಸಾರಥ್ಯದ Biruver Kudla ನಿರಂತರವಾಗಿ ಪ್ರತಿ ತಿಂಗಳು ಮಾಸಿಕ ಸ್ಪಂದನ ಎನ್ನುವಂಥ ಯೋಜನೆ ಮುಖಾಂತರ ಮಾಡ್ತಾ ಇದೆ. ಇದರ ಸ್ಫೂರ್ತಿಯನ್ನು ಪಡೆದಂಥ Swasthik Arya ಇವರು. ಬಹುಶಃ ಇವತ್ತು ಅವರ ಹುಟ್ಟಿದ ದಿವಸವೂ ಹೌದು. ಆ ಕಾರಣಕ್ಕಾಗಿ ಕಾರುಣ್ಯ ಸೇತು ಫೌಂಡೇಶನ್ ಅನ್ನುವಂಥ ಒಂದು ಫೌಂಡೇಶನ್ನ ಜನರಿಗೋಸ್ಕರವಾಗಿ ಲೋಕಾರ್ಪಣೆಯನ್ನು ಈ ಕ್ಷೇತ್ರದಲ್ಲಿ ಇವತ್ತು ಸುಮಾರು 5 ಲಕ್ಷ ಮೊತ್ತವನ್ನು ಸಮರ್ಪಣೆ ಮಾಡುವ ಮುಖಾಂತರವಾಗಿ ಕಾರುಣ್ಯ ಸೇತು ಫೌಂಡೇಶನ್ ಲೋಕಾರ್ಪಣೆ ಆಗ್ತಾ ಇದೆ. ಪ್ರಪ್ರಥಮವಾಗಿ ಅವರಿಗೆ ಹುಟ್ಟಿದ ದಿನದ ಶುಭಾಶಯವನ್ನು ನಾವೆಲ್ಲರೂ ಕೂಡ ಸಮರ್ಪಿಸ್ತಾ ಇದ್ದೇವೆ. ಅವರ ಯೋಜನೆ Biruver Kudla ಏನು ನಡೆದು ಬಂದಿದೆ ಸೇವಾ ಯೋಜನೆ ಮುಖಾಂತರ, ಅದರ ಜೊತೆಗೆ ಜಂಟಿಯಾಗಿ ಇಂದಿನಿಂದ ಪ್ರತಿ ತಿಂಗಳು ಕೂಡ ನಾವು ಸೇವಾ ಯೋಜನೆಯ ಸ್ಪಂದನ ಕಾರ್ಯಕ್ರಮದ ಮೂಲಕ ಅಶಕ್ತರಿಗೆ ಬೆಳಕು ಕೊಡುವಂಥ ಯೋಜನೆಯಲ್ಲಿ ನಾನು ಕೂಡ ಕೈ ಜೋಡಿಸ್ತೇನೆ ಅನ್ನೋ ಕಾರಣಕ್ಕೋಸ್ಕರ ಇಂದು ಅದೊಂದು ಸುಂದರವಾದಂಥ ಕಾರುಣ್ಯ ಸೇತು, ಕಾರುಣ್ಯದ ಜೊತೆಗೆ ಒಂದು ಸೇತು ಬಂಧನವಾಗುವಂಥ ವಿನೂತನವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿದ್ದೇವೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸುಮಾರು 5 ಲಕ್ಷ ರೂಪಾಯಿಯ ಮೊತ್ತವನ್ನು ನಾವು ಅಶಕ್ತರಿಗೆ ಅವರ ಚಿಕಿತ್ಸೆಗೋಸ್ಕರವಾಗಿ ನಾವು ನೀಡ್ತಾ ಇದ್ದೇವೆ. ಇದರಲ್ಲಿ 9 ಕುಟುಂಬಕ್ಕೆ ನಾವು ನೀಡ್ತಾ ಇದ್ದೇವೆ. ಪ್ರಥಮವಾಗಿ ನಾವು ಕೃತಕ ಕಾಲು, ಹಾಗೆಯೇ 3 ಜನ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರಿಗೆ ಸಹಾಯಧನವನ್ನು, ಹಾಗೆಯೇ ಹೃದಯ ಸಂಬಂಧಿತ, ರಕ್ತ ಸಂಬಂಧಿತ ಯಾರು ಸಮಸ್ಯೆಯಲ್ಲಿ ಇದ್ದಾರೆ ಅವರಿಗೆ ಸೇವಾ ಯೋಜನೆ. ಅದರ ಜೊತೆಗೆ ನಾವೆಲ್ಲರೂ ಕಳ್ಕೊಂಡಂಥ ಮೊನ್ನೆ ತಾನೇ ನಮ್ಗೆ ಗೊತ್ತಿದೆ, ಇಡೀ ಕರ್ನಾಟಕವೇ ಕಣನೀರು ಹರಿಸಿದ್ದಂಥ ಕಾಮಿಡಿ ಕಿಲಾಡಿ Rakesh Poojary, ಬಹುಶಃ ಅವರು ಕೂಡ ಇಂಥ ಸೇವೆಯಲ್ಲಿ ಇದ್ದವರು, ಅವರು ಒಬ್ಬ ಸೇವಾ ಸೇನಾನಿಯಾಗಿದ್ದವರು, ಸಮಾಜಕ್ಕೆ ತನ್ನಂದಾದಂಥ ಕೊಡುಗೆಯನ್ನು ಕೊಟ್ಟವರು. ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ. ಅವರಿಗೆ ಈ ಎರಡು Biruver Kudla ಹಾಗೇನೆ ಕಾರುಣ್ಯ ಸೇತು ಇಬ್ಬರು ಜಂಟಿಯಾಗಿ 1 ಲಕ್ಷ ರೂಪಾಯಿ, ಒಟ್ಟು 5 ಲಕ್ಷ ರೂಪಾಯಿ, ಅದರ ಜೊತೆಗೆ ಕೃತಕ ಕಾಲನ್ನು ನೀಡುವ ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅನರ್ಘ್ಯ ರತ್ನಗಳು, Biruver Kudla ಅಂತ ಯಾವ ಕೆಲಸಕ್ಕೆ ನಾವು ಹೊರಡ್ತೇವೆ, ನಿಮ್ಮ ಜೊತೆ ನಾವಿದ್ದೇವೆ ಅನ್ನುವಂಥ ಅನರ್ಘ್ಯ ರತ್ನಗಳು ಎಲ್ಲರೂ ಇದ್ದಾರೆ. ನಿಮ್ಮ ಎಲ್ಲರ ಹೆಸರು ನಮ್ಮ ಬಿರುವೆರ್ ಕುಡ್ಲದ ಹೃದಯದಲ್ಲಿದೆ. ಹಾಗಾಗಿ ನಿಮ್ಮೆಲ್ಲರನ್ನು ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಮಾಡ್ತಾ ಈ ಒಂದು ಸೇವಾ ಯೋಜನೆಯನ್ನ, ಸ್ಪಂದನದ ಹಸ್ತಾಂತರವನ್ನ ಅತಿಥಿ ಅಭ್ಯಾಗತರು ನೆರವೇರಿಸಿಕೊಡಬೇಕು ಅಂತ ತಮ್ಮಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಮಂಗಳೂರಿನ ನಮ್ಮ ಜಿಲ್ಲೆಯ ಪ್ರಖ್ಯಾತವಾಗಿರ್ತಕ್ಕಂಥ ಒಂದು ಸೇವಾ ಸಂಸ್ಥೆ Biruver Kudla. ಸುಮಾರು ಕಳೆದ 5-6 ವರ್ಷಗಳಲ್ಲಿ 10 ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಅಶಕ್ತರ ನೋವಿನಲ್ಲಿರ್ತಕ್ಕಂಥ ಕಣ್ಣೀರು ಒರೆಸುವಂಥ ಕೆಲಸವನ್ನು ಮಾಡಿದೆ. ನನ್ನ ಆದರಣೀಯ ಮಿತ್ರ ಆಗಿರ್ತಕ್ಕಂಥ Uday Poojary ಅವರ ನೇತೃತ್ವದಲ್ಲಿ ಸೂರಿಲ್ಲದವರಿಗೆ ಮನೆ ಕಟ್ಟಿಕೊಡತಕ್ಕಂಥ ಕೆಲಸ, ಅನಾರೋಗ್ಯದಲ್ಲಿರ್ತಕ್ಕಂಥವರಿಗೆ ಆಸ್ಪತ್ರೆಯ ಖರ್ಚು, ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಬಡತನದಲ್ಲಿರ್ತಕ್ಕಂಥವರಿಗೆ ಶಿಕ್ಷಣಕ್ಕೆ ಆದ್ಯತೆ, ಕೈಕಾಲನ್ನು ಕಳ್ಕೊಂಡವರಿಗೆ ಅಂಗವಿಕಲರಿಗೆ ಕೈಕಾಲುಗಳನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಅದ್ಭುತವಾಗಿ ಈ ಸೇವಾ ಸಂಸ್ಥೆ ಮಾಡ್ತಾ ಬಂದಿದೆ. ನಿರಂತರವಾಗಿ ಮನೆಗಳನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು, ಅವರ ಮನೆಯ ನೋವಿನಲ್ಲಿ ಭಾಗವಹಿಸುವಂಥ ಕಾರ್ಯ, ಅವರ ನೋವನ್ನು ಒರೆಸತಕ್ಕಂಥ ಕೆಲಸ ಕಾರ್ಯಗಳನ್ನು Uday Poojary ಅವರ ನೇತೃತ್ವದಲ್ಲಿ ಒಂದು ಸೇವಾ ಸೇನಾನಿಗಳ ತಂಡ ಮಾಡ್ತಾ ಇದೆ. ಅದಕ್ಕೆ Uday Poojary ಅವರನ್ನು ಅಭಿನಂದನೆ ಸಲ್ಲಿಸ್ತೇನೆ. ಇಡೀ ಜಿಲ್ಲೆಯ ಯುವಕರನ್ನ ಸೇರಿಸಿ ಸಾಮಾಜಿಕ ಕಳಕಳಿ ಮತ್ತು ಬದ್ಧತೆ ಅಡಿಯಲ್ಲಿ ಜಾತಿ, ಮತ, ಪಂಥ, ಪಂಗಡಗಳನ್ನು ನೋಡದೆ ಎಲ್ಲ ಸಮುದಾಯದವರಿಗೂ ಕಷ್ಟದಲ್ಲಿ ಭಾಗಿಯಾಗತಕ್ಕಂಥ, ಅವರ ಕಷ್ಟಕ್ಕೆ ಸಹಕಾರಿಯಾಗತಕ್ಕಂಥ ಕೆಲಸವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಅವರ ಮಿತ್ರ ಆಗಿರ್ತಕ್ಕಂತಹ Swasthik Arya ಅವರ ಹುಟ್ಟುಹಬ್ಬದ ನಿಮಿತ್ತ ಬಿರುವೇರು ಕುಡ್ಲದ ಸಹಯೋಗದಲ್ಲಿ 5 ಲಕ್ಷ ರೂಪಾಯಿಗಳ ಕಷ್ಟದಲ್ಲಿರ್ತಕ್ಕಂಥಕ್ಕೆ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಒಬ್ಬ ಯುವಕ ಹುಟ್ಟುಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನು ಇವತ್ತು ಮಾದರಿಯಾಗಿ ಆರ್ಯ ಅವರು ತೋರಿಸಿದ್ದಾರೆ. Uday Poojary ಅವರ Biruver Kudla ಮಾಡತಕ್ಕಂಥ ಸೇವಾ ಕಾರ್ಯದ ಜೊತೆಗೆ ಕೈ ಜೋಡಿಸಬೇಕು. ಅವರು ನಿಜವಾಗಿರ್ತಕ್ಕಂತಹ ಕಷ್ಟದಲ್ಲಿದ್ದವರಿಗೆ ಸಹಕಾರಿ ಆಗ್ತಾರೆ, ಆ ಸಹಕಾರಗಳನ್ನು ಅವ್ರ ಮುಖಾಂತರ ಕೊಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇವತ್ತು ಅವರ ಹುಟ್ಟುಹಬ್ಬದ ನಿಮಿತ್ತ ನಾರಾಯಣ ಗುರುಗಳ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಕ್ಷೇತ್ರ, ಶ್ರೇಷ್ಠ ಸಾಧಕ, ಶ್ರೇಷ್ಠ ಸಂತ, ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಂಘಟನೆ ಮುಖಾಂತರ ಶಕ್ತಿ ಸಿಗಬೇಕು ಅಂತ ಹೇಳಿರ್ತಕ್ಕಂಥ ನಾರಾಯಣ ಗುರುಗಳು ನಿರ್ಮಾಣ ಮಾಡಿರ್ತಕ್ಕಂಥ ಕುದ್ರೋಳಿ ಈ ದೇವಸ್ಥಾನದ ಮುಂಭಾಗದಲ್ಲಿ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಸಾಯಿರಾಮ್ರ ನೇತೃತ್ವದಲ್ಲಿ ಹೊಸದಾಗಿರ್ತಕ್ಕಂಥ ಟ್ರಸ್ಟ್ ಒಂದು ರಚನೆಯನ್ನು ಇವತ್ತು ಆರ್ಯ ಅವರು ಮಾಡಿದ್ದಾರೆ. ಉದಯ ಅವರ ಮಾರ್ಗದರ್ಶನದಲ್ಲಿ ಸೇವಾ ಕಾರುಣ್ಯ ಸೇತು ಅನ್ನತಕ್ಕಂಥ ಹೆಸರಿನಲ್ಲಿ ಆ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ತನ್ನ ಹುಟ್ಟುಹಬ್ಬದ ಮುಖಾಂತರವಾಗಿ ಆ ಭಗವಂತನ ಆರಾಧನೆಯನ್ನು ಮಾಡ್ತಾ ಹಿರಿಯರ ಸಮ್ಮುಖದಲ್ಲಿ ಆ ಟ್ರಸ್ಟ್ ಪ್ರಾರಂಭ ಆಗಿದೆ. ಆ ಟ್ರಸ್ಟ್ ಮುಂದಿನ ದಿನಗಳಲ್ಲಿ ಬಿರುವೇರು ಕುಡ್ಲದ ಜೊತೆಗೆ ಸೇರಿಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳಲ್ಲಿರ್ತಕ್ಕಂಥ ಕಷ್ಟದವರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನತಕ್ಕಂಥ ಚಿಂತನೆಯಿಂದ ಮಾಡಿದೆ. Biruver Kudla ಮತ್ತು ಕಾರುಣ್ಯ ಸೇತು ಎರಡೂ ಸಂಸ್ಥೆಗಳು ಸೇರಿ ಮುಂದಿನ ದಿನಗಳಲ್ಲಿ ಇಂತಹ ಅಶಕ್ತರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತದೆ. ವಿಶೇಷವಾಗಿ ಇವತ್ತು ಬಿರುವೇರು ಕುಡ್ಲದ ಬಲದೊಂದಿಗೆ ಕಾರುಣ್ಯ ಸೇತು ಸೇರುವುದರಿಂದ ಆರ್ಥಿಕ ಮತ್ತು ಸಾಮಾಜಿಕವಾಗಿರ್ತಕ್ಕಂಥ ಶಕ್ತಿ ತುಂಬಿ ಇನ್ನಷ್ಟು ಸಾಮಾಜಿಕವಾಗಿರ್ತಕ್ಕಂಥ ಬದಲಾವಣೆಯನ್ನು ಕೊಡುವಲ್ಲಿ ಈ ಎರಡೂ ಸಂಸ್ಥೆಗಳು ಸಹಕಾರಿ ಆಗ್ತದೆ ಅಂತ ಹೇಳ್ತಾ, ಇವತ್ತು ನಮ್ಮ ಜೊತೆ ಉತ್ತರ ಕ್ಷೇತ್ರದ ಭರತ್ ಶೆಟ್ಟಿ ಅವರು, ಬೆಳ್ತಂಗಡಿ ಕ್ಷೇತ್ರದ ಹರೀಶ್ ಪೂಂಜಾ ಅವರು, ನಮ್ಮ ಸನ್ಮಾನ್ಯ ಮಿತ್ರರಾಗಿರ್ತಕ್ಕಂತಹ ಪದ್ಮರಾಜ್ ಅವರು, ಮಮತಾ ಗಟ್ಟಿ ಅವರು, ಎಲ್ಲರೂ ನಾವು ಸೇರಿ ಸಾಯಿರಾಮರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ, ಬಿರುವೇರು ಕುಡ್ಲದ ಉದಯರ ನೇತೃತ್ವದಲ್ಲಿ ಈ ಕಾರ್ಯವನ್ನು ಇವತ್ತು ಹಸ್ತಾಂತರ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ನಾನು ಬಿರುವೇರು ಕುಡ್ಲದ ಇಡೀ ತಂಡಕ್ಕೆ ಮತ್ತು ಇವತ್ತು ಅದಕ್ಕೆ ಸೇತುವೆ ಆಗಿರ್ತಕ್ಕಂಥ ಸೇರ್ಕೊಂಡಿರ್ತಕ್ಕಂಥ ಕಾರುಣ್ಯ ಸೇತುವಿನ ಆರ್ಯ ಅವರಿಗೂ ಉದಯ ಬಿರುವ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಸಮಾಜದಲ್ಲಿರುವಂಥ ಕಟ್ಟಕಡೆಯ ವ್ಯಕ್ತಿಗಳ ಕಣ್ಣೀರು ಒರೆಸುವ ಪ್ರಯತ್ನವನ್ನು ಈ ತಂಡ ಮಾಡ್ತಾ ಇದೆ. ಪ್ರತಿ ವರ್ಷದ ಹಾಗೆ ಈ ವರ್ಷ ಸಹ 5 ಲಕ್ಷ ರೂಪಾಯಿ ದೇಣಿಗೆಯನ್ನು ಬಹಳ ಆರೋಗ್ಯದ ಸಮಸ್ಯೆಯಲ್ಲಿರುವಂಥವರಿಗೆ ಮತ್ತು ಮನೆ ಕಟ್ಟಿಸಿಕೊಡುವಂಥ ಕೆಲಸ ಈ ರೀತಿಯ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಡೀ ಸಮಾಜದ ಪರವಾಗಿ ಇಡೀ ತಂಡಕ್ಕೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇದೇ ರೀತಿ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಹೆಚ್ಚಿನ ಜನರ ಕಣ್ಣೀರು ಒರೆಸುವ ಪ್ರಯತ್ನ ಇವರಿಂದ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಬಹಳ ಸಂತೋಷವಾಗಿ ಹೇಳ್ತಿದ್ದೇನೆ, ರೋಮಾಂಚನವಾಗಿ ನಾನು ಹೇಳ್ತಾ ಇದ್ದೇನೆ. ಒಳಗಡೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ನಾವು ಇವತ್ತು ಅವರ ಪ್ರತಿಷ್ಠೆ, ಅವರ ಅಲ್ಲಿ ಪ್ರತಿಷ್ಠೆ ಆಗಿದೆ. ಅವರಿಗೆ ಇವತ್ತು ಬಹಳಷ್ಟು ಸಂತೋಷ ಆಗಿರ್ಬೋದು, ನೆಮ್ಮದಿ ತಂದಿರ್ಬೋದು ಅನ್ನುವಂಥದ್ದು. ಯಾಕೆ ಅಂತ ಹೇಳಿದರೆ ಇವತ್ತು ನಾವು ನೋಡಿದೆವು, ಈ ಸಹಾಯಧನವನ್ನು ಯಾರಿಗೆಲ್ಲ ಕೊಟ್ಟರು ಅಂತ ಹೇಳಿ ಇಲ್ಲಿ ಜಾತಿ ನೋಡಲಿಲ್ಲ, ಮತ ನೋಡಲಿಲ್ಲ, ಧರ್ಮ ನೋಡಲಿಲ್ಲ. ಇದು ಒಂದು ಸಂಘಟನೆ ಮಾಡಬೇಕಾದಂಥ ಕೆಲಸ ಇವತ್ತು ಬಹಳಷ್ಟು ಅಗತ್ಯ ಇದೆ. ಆ Uday Poojary ಅವರ ನೇತೃತ್ವದ ನಮ್ಮ Biruver Kudla ಇದನ್ನು ಮಾಡ್ತಾ ಇದೆ. ಇದರ ಒಟ್ಟಿಗೆ ಇವತ್ತು ಬಹಳಷ್ಟು ಸಂತೋಷವಾಯಿತು. ಬಹುಶಃ ನಮ್ಮ ಎಲ್ಲ ಯುವಕರಿಗೆ ಒಬ್ಬರು ಸ್ಫೂರ್ತಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ Swasthik Arya ಇವತ್ತು ಕಾರುಣ್ಯ ಸೇತು ಅನ್ನುವಂತಹ ಒಂದು ಸಾಮಾಜಿಕವಾಗಿ ಏನಾದರೂ ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕೆನ್ನುವ ಉದ್ದೇಶದಿಂದ ಅದನ್ನೊಂದು ಲೋಕಾರ್ಪಣೆ ಯಾವ ರೀತಿಯಲ್ಲಿ ಮಾಡ್ಬೋದು, ಒಂದು ಹುಟ್ಟುಹಬ್ಬವನ್ನು ಯಾವ ರೀತಿಯಲ್ಲಿ ಆಚರಿಸ್ಬೋದು ಅನ್ನೋದಕ್ಕೆ ಇವತ್ತು ಈ ಬಿರುವೇರು ಕುಡ್ಲದವರೊಟ್ಟಿಗೆ ಸೇರಿಕೊಂಡು ಆ ಸಹಾಯಧನವನ್ನು ವಿತರಣೆ ಮಾಡಿರುವಂಥದ್ದು ಬಹಳ ಸಂತೋಷ ತಂದಿದೆ. ನಾನು Swasthik Arya ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ನಿಮ್ಮ ಈ ಕೆಲಸ ನಮ್ಮ ಜಿಲ್ಲೆಯ, ನಮ್ಮ ದೇಶದ ಪ್ರತಿಯೊಬ್ಬ ಯುವಕರಿಗೆ ಸ್ಫೂರ್ತಿಯಾಗಲಿ ಅಂತ ಹೇಳಿ ನಾನು ವಿಶೇಷವಾಗಿ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತೇನೆ. ಹಾಗೆ ನಮ್ಮ ಬಿರುವೇರು ಕುಡ್ಲದವರ ನಿಮ್ಮ ಈ ಥರದ ಕೆಲಸಗಳು ಖಂಡಿತವಾಗ್ಲೂ ನೀವು ಯಾರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಮಾಡೋದಲ್ಲ, ಪರಮಾತ್ಮ ಇದನ್ನು ಮೆಚ್ಚುತ್ತಾರೆ. ಖಂಡಿತವಾಗಿ ನಿಮ್ಮ ಅವರ ಆಶೀರ್ವಾದ ನಿಮ್ಮ ಮೇಲೆ ಇದೇ ರೀತಿಯಿಂದ ಇದ್ದು ಈ ನಮ್ಮ ಜಿಲ್ಲೆಯ ಹಾಗೆ ನಮ್ಮ ರಾಜ್ಯದ, ದೇಶದ ಎಲ್ಲ ಸಂಘಟನೆಗಳಿಗೆ ಮಾದರಿಯಾಗಿ ಇದೇ ರೀತಿಯ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಪರಮಾತ್ಮ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಶುಭ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
Biruver Kudla Uday Poojary ನೇತೃತ್ವದ ತಂಡ ನಡೀತಕ್ಕಂಥ ಈ ಒಂದು ಅಸಹಾಯಕರಿಗೆ ಸಹಾಯಧನವನ್ನು ನೀಡುವಂತಹ ಕಾರ್ಯ ಶ್ಲಾಘನೀಯ. ಸುಮಾರು 6-7 ವರ್ಷಗಳಿಂದ ಸುಮಾರು ಕೋಟಿ ಕೂಡ ಮಿಗಿಲಾಗಿ ಇವತ್ತು ಸಹಾಯಧನವನ್ನು ನೀಡಿದ್ದಾರೆ. ಅಂಥವರ ಈ ಯುವಜನತೆಯ ಕಾರ್ಯವನ್ನು ನಾವೆಲ್ಲರೂ ಕೂಡ ಮೆಚ್ಚುತ್ತೇವೆ. ನಾವು ದೇವರಿಗೆ ಪೂಜೆ ಮಾಡಿದ್ದಕ್ಕಿಂತಲೂ ಕೂಡ ಇದು ಮಿಗಿಲು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಜವಾದ ಪೂಜೆ ಅಂತ ಹೇಳಿದರೆ ಇದೆ. ಎಲ್ಲ ನನ್ನ ಯುವಕ ಸಹೋದರ ಬಂಧುಗಳಿಗೂ ಕೂಡ, ಈ ಕಾರ್ಯಕ್ಕೆ ಕೈ ಜೋಡಿಸಿದಂಥ ಪ್ರತಿಯೊಬ್ಬರಿಗೂ, ಇದಕ್ಕೆ ಆಗಮಿಸಿದ ಎಲ್ಲ ನಮ್ಮ ನಾಯಕರುಗಳಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಇನಿ Uday Poojary ಪನ್ಪಿನ ಒಂಜಿ ಎಲ್ಲೆ ಪ್ರಾಯದ ಜವನೆ, ಆ ಜವನಗೆ ದೇವೆರ್ ಜ್ಞಾನ ಪುಟ್ಟೇರು. ಒಂಜಿ ಸಮಾಜದ ನಡುಟು ಬತ್ತು ಉಂತೋಡು, ಪತ್ತೆರ್ನ ಕಣ್ಣು ಒರೆಸೋಡು, ಪತ್ತೆದ ಕಣ್ಣು ಪಂಡಾರನ ಕಣ್ಣೀರು ಒರೆಸೋಡು ಪಂದಾಂಡ, ಅಕನ ಇಲ್ಲಡಿದ ದಿಕ್ಕಿಲ್ದ ತೂಪೋಡು ಪಂದಾಂಡ ಪತ್ತೆರ್ನ ಬದುಕು ಪೊರ್ಲಾಪುಡು. ಅಂಚ ಅದು ಪುನಃ ಪರಮಾತ್ಮೆ ಪರಿಪೂರ್ಣ ಅನುಗ್ರಹ ಮಲ್ತೊಂದು ಈ Biruver Kudla ಸಂಸ್ಥೆನ ಕೂಡ ಉತ್ತರ ಉತ್ತರ ಅಭಿವೃದ್ಧಿ ಮಲ್ಪಡ ಬಂದು ಯಾನ್ ಆರಾಧನೆ ಮಲ್ತೊಂದು ಬರ್ಪಿ. ನನ್ನಪ್ಪೆ ಮಮ್ಮ ಇಲ್ಲ ಅಂಚನೆ ಗೋಕರ್ಣನಾಥಗೆ ಯಾನ್ ತರತಗ್ಗ ಈ ಮಣ್ಣಿಗೆ ಈ ಮನ್ನಡೆ ಯಾನ್ ಶುಭ ಹಾರೈಸೋದು.
ಎಸ್, ನಮ್ಮ ಒಟ್ಟಿಗೆ Rakesh Poojary ಹೂಡೆ ಮೆರ್ನ ಆತ್ಮೀಯ ಬಂಧುಲು ನಿಕುಲು ತೂದಿಪ್ಪರು. ಆರು ತೀರ್ಪೋಯಿನ ಸಮಯಡಾದಿಪ್ಪಡು ಅಕ್ನ ಒಟ್ಟಿಗೆ ಮಸ್ತ್ ವರ್ಷದಿಂಚ ಒಟ್ಟಿಗೆ ಉಪ್ಪುನಂಚಿನ ಅರ್ನ ಒಂಜಿ ಇನ್ಸ್ಪಿರೇಷನ್ ಮೊಕು ನಿಕುಲ್ ಪೂರ Zee Kannada ಗ್ ಪೋಯಿನೆರ್ದೊಕ ನಿಖಲ್ನ ಸಾದಿಡೆ ಯಾರ್ಲ ಬತ್ತೆರ್. ಇನಿಕ್ ಕೇನು ಬಂದಂಡ ರಾಕೇಶ್ ಅರ್ನ ಫ್ಯಾಮಿಲಿದ ಪರಿಸ್ಥಿತಿ ಎಂಚ ಉಂಡು? ಇನಿ ಒಂಜಿ ಅರೆಗ್ ಹೆಲ್ಪ್ ಮನ್ಪುನಂಚಿನ ಸಂದರ್ಭಡ್ ಬಿರುವೆರ್ ಕುಡ್ಲಲ ಕೂಡ ಒಂಜಿ ಸಂಸ್ಥೆ ಎಲ್ಲ ಜಂಟಿ ಆಶ್ರಯ ಇನಿ 1 ಲಕ್ಷ ರೂಪಾಯಿ ಕೊರ್ತೇರು. Rakesh Poojary ಅರ್ನ ಫ್ಯಾಮಿಲಿದ ಪರಿಸ್ಥಿತಿ ಇತ್ತೆ ಎಂಚ ಉಂಡು?
ಅವೇ ನಮ್ಮ ಫ್ರೆಂಡ್ಸ್ ನಕ್ಲು ಮಾತೆರ್ಲ ದಾದ ಎನ್ನದಿತ್ತ ಪಂಡ ರಾಕಿನ ಒಂಜಿ ವೈಭವನ್ ತೂವೊಡು, ಅತ್ತನ ಸಿನಿಮಾ ಇಪ್ಪು, ಅತ್ತನ ಒಂಜಾತ್ ರಿಯಾಲಿಟಿ ಶೋಸ್ ಇಪ್ಪು, ಒಂದೆಟ್ ಮಾತೆಟ್ಲ ವೈಭವನ್ ತೂವೊಡು. ಬಟ್ ಆಕಸ್ಮಿಕ ಒಂದು ಮಾತು ದಾದ ಒಂದು ಪಂಡ್ರೆ ಆಪುಜಿ. ಇನಿ ಇತ್ತಿನಕ್ಲೆ ಎಲ್ಲ ಇಪ್ಪುಜೆರ್. ಸೊ ಇನಿಕಾನಗ ರಾಕಿ ನಮ್ಮನೊಟ್ಟಿಗೆ ಐಹಿಕವಾದ ಇಜ್ಜೆರ್ನಲ್ಲ, ಒಂಜಿ ಮಾನಸಿಕವಾದ ನಮ್ಮನೊಟ್ಟಿಗೆನೆ ಸುತ್ತಮುತ್ತ ಉಲ್ಲೆ ಪನ್ಪುನ ಒಂಜಿ ಮಲ್ಲ ನಂಬಿಕೆ. ಸೊ ಅಕ್ಲ ಪೇರೆಂಟ್ಸ್ಗ್ಲ ಆ ಧೈರ್ಯನ ತುಂಬಿಸವನ ಮಾತೆರ್ಲ ಮಲ್ತೊಂದುಲ್ಲೆರ್. ಬಟ್ ಆ ಧೈರ್ಯ ಅಕ್ಲೆ ಏತ್ ಬೈದನ ಎಂಕ್ಲೆ ಖಂಡಿತವಾದ್ಲ ಗೊತ್ತಿಜ್ಜಿ. ಸೊ ಎಂಕ್ಲೆ ಏರಾಂಡ್ಲ ಎದುರು ತಿಕ್ಕಂಡ ಒಂಜಿ ವೇಳೆ ತೆಲಿಪೇರ್ ಅತ್ತಂಡ ಒಂಜಿ ಸಮಾಧಾನಡ್ ತೋಜೆರ್. ಬಟ್ ಅಕ್ಲ್ನ ಅವು ಆ ಪುತ್ರ ಶೋಕ ನಿರಂತರಂ ಪನ್ನಲಕನೆ ಅಮ್ಮಗೆ ಏಪಗ್ಲ ಅರೆಗ್ ಅವು ಜೀವನ ಪೂರ್ತಿ ನೆನಪು ಮಲ್ಪುನವೇ ಮಗೆ ಇಜ್ಜನ್ನವು. ಬಟ್ ಐನ್ ಪೂರ ಏನೋ ಪನ್ಪೆರ್, ಸಹಿಸೊನ್ನ ಶಕ್ತಿ ಆ ದೇವೆರ್ ಕೊರೊಡೊಂದು ಎಂಕ್ಲೆ ಏಪಲ ಪ್ರಾರ್ಥನೆ ಮಲ್ತೊಂದಿಪ್ಪ. ಇನಿ ಒಂಜಾತ್ ಸಂಸ್ಥೆದಕ್ಲು, ಒಂಜಾತ್ ಜನಕ್ಕುಲು ಆರ್ನ ಅಮ್ಮನ ಅಕೌಂಟ್ಗ್ ದುಡ್ಡು ಪಾಡೊಂದುಲ್ಲೆರ್.
ಬೇತೆ ಬೇತೆ ರೀತಿಯ ಸಹಾಯ ಮಲ್ತೊಂದುಲ್ಲೆರ್. ಒಂದು ಆಯೆ ಮಲ್ತದ ಪೋತಿನ ಪುಣ್ಯ ಅಂದ್ ಪನೊಲಿ. ಸೊ ಇನಿಕ್ ಆನಗ ನಮನ Biruver Kudla ಬೊಕ್ಕ ಕಾರುಣ್ಯ ಸೇತು ಪನ್ ರಡ್ಡ್ ಸಂಸ್ಥೆ ಜಂಟಿಯಾದ್ 1 ಲಕ್ಷ ರೂಪಾಯಿ ನಮನ ಸ್ನೇಹಿತರ ಮುಖಾಂತರ ಅಕ್ಲೆನ ಇಲ್ಲಡೆಗೆ ತಲುಪಿಸಾರ ಕೊಡ್ತೇವೆ. ಸೊ ಈ ಕಾರ್ಯಗ್ ನಮ್ಮ ಮಲ್ಲ ಕೃತಜ್ಞತೆ ಸಲ್ಲಿಸವ ಆ Biruver Kudla ಸಂಸ್ಥೆಗೆ ಬೊಕ್ಕ ಕಾರುಣ್ಯ ಸೇತುಗೆ. ದಯಪಂಡ Biruver Kudla ಸಂಸ್ಥೆ ಬೇತೆ ಬೇತೆ ರೀತಿಯಲ್ಲಿ ಮಲ್ಲ ಮಟ್ಟದ ಸಾಮಾಜಿಕ ಕಾರ್ಯನ ಮಲ್ತದ್ ನಾವು. ಸೊ ಎನಿಕಾನಗ ರಾಖಿ ಬೊಕ್ಕ ಉದಯನ್ನೇ ಮಸ್ತ್ ಕ್ಲೋಸ್ ಇತ್ತಿನಕಲ್ ದುಂಬೆ. ಉದಯಣ್ಣಗ ಮಸ್ತ್ ರಾಖಿ ಬಣ್ಣ ಮಸ್ತ್ ಮೋಕೆ, ಬೊಕ್ಕ ರಾಖಿಗ್ಲ Biruver Kudla ಬಣ್ಣ ಮಸ್ತ್ ಮೋಕೆ. ಬಟ್ ಎನಿಕಾನಗ ಆ ಸಂಸ್ಥೆರ್ದೆ ಅಕ್ಲೆಗ್ ಸಹಾಯ ಪೋಪುನ ಎಂಕ್ಲೆಗೆಲ್ಲ ಗೊತ್ತಿಜ್ಜಾನ್. ಬಟ್ ಒಂಜಿ ಮಲ್ಲ ಕಾರ್ಯ ಒಂದು ಅಕ್ಲೆ ಇಲ್ಲದ ಅಕ್ಲೆಗ್ ನಮ್ಮ ಮಲ್ಲ ಬೆರಿಬಾಲವಾದಿಪ್ಪು ನಾವು. Biruver Kudla ಬೊಕ್ಕ ಕಾರುಣ್ಯ ಸೇತುಗೆ ಮಲ್ಲ ಕೃತಜ್ಞತೆಯನ್ನು ಸಲ್ಲಿಸವ.
ಯಾರು ಕರಿನಂಚಿನ ಸಂದರ್ಭಡ್ ನಮ್ಮ ಟಿವಿ ಚಾನಲ್ ಒಂಜಿ ವಿಷಯ ಕೇಂಡ ಆರ್ ಆರ್ನ ಮೆಗ್ದಿನ ಮದಿಮೆದ ತಯಾರಿಡಿತ್ತೇರು. ಒಂಜಾತ ಸಮಯದ ದುಂಬಾರ್ನ ಪಪ್ಪಲ ತೀರ್ಪೋಯೇರು ಬಂದು ಒಂಜಿ ಇಲ್ಲದ ರಡ್ಡ್ ಪಿಲ್ಲರ್ ನಕುಲು ಪೂರ್ಣ ಇಲ್ಲದ ಪರಿಸ್ಥಿತಿ ಅವು ಪನಿಯರ ಸಾಧ್ಯನ ಇತ್ತೆ ಅಪ್ಪೆಲ್ಲ ಮೆಗ್ದಿಲ್ಲ ರಡ್ಡೇ ಜನ ಉಪ್ಪುನು. ನಿಕುಲು ಎಂಚೆತ್ತ ಒಟ್ಟಿಗೆ ಉಲ್ಲರ ಅಕಲ್ನ ಒಟ್ಟಿಗೆ? ಅದನ್ನ ಫ್ಯೂಚರ್ ದಾದನಲ್ ಪ್ಲಾನ್ಸ್ ಉಂಡೆ? ಮಲ್ಲ ದಾದನಲ್ಲ ಸಹಾಯಲು ಬೈದುಂಡ? ತೆಂಕುಲು ಸೋಷಿಯಲ್ ಮೀಡಿಯಾ ತುಯ್ಯ ಗೋಲ್ಡನ್ ಸ್ಟಾರ್ ಗಣೇಶ್ ಸಪೋರ್ಟ್ ಮಂತೇರು, ದುನಿಯಾ ವಿಜಯ್ ಸಪೋರ್ಟ್ ಮಂತೇರು, ವಾ ರೀತಿಡ್ ಸಪೋರ್ಟ್ ಮಂತೇರು?
ಎಂಕ್ಲಿತ್ತ ಜಾಸ್ತಿ ಕಾಂಟ್ಯಾಕ್ಟ್ ಇಪ್ಪುನ ಪಂಡ ಪ್ರವೀಣ್ ಬೊಕ್ಕ ಅರ್ನ ಪ್ರಶಾಂತ್ ಬೊಕ್ಕ ಒಂಜಾತ್ ಜನ ಫ್ರೆಂಡ್ಸ್ ನಕ್ಲು ಮಾತೆರ್ಲ, ಪ್ರಜ್ಞೇಶ್ಲ ಆಲ್ರೆಡಿ ಅರ್ನ ಇಲ್ಲದಕ್ಲ ಪುರ ಕಾಲ್ಡ್ ಪುರ ಪಾತೆರೊಂದುಲ್ಲೆರ್. ಸೊ ದುನಿಯಾ ವಿಜಯ್ ಸರ್ಲ ಅಂದ್ ಸಪೋರ್ಟ್ ಮಲ್ತದ ಆ್ಯಂಡ್ ಜಗ್ಗೇಶ್ ಸರ್ಲ ಸಪೋರ್ಟ್ ಮಲ್ತದೇರು. ಬೊಕ್ಕ ಒಂಜಾತ್ ಜನ ಸಿನಿಮಾ ಸ್ಟಾರ್ಸ್ ನಕ್ಲು ಪನಂದಿನ ಅಕ್ಲೆ ಅಕೌಂಟ್ಗ್ಲ ದುಡ್ಡು ಬಾರ್ದಿನ ನಮ್ಮ ಕೇಂಡ ಪಂಡ ಐಟ್ ಡೀಟೇಲ್ಸ್ ಬರ್ಪುಂಡು. ಅಪಗ ಪುದರ್ ಇತ್ತಿನ ತೂದು ಅಂದ ಪಂಡದ ರೆಕಗ್ನೈಸ್ ಮಲ್ತದ್ನಲ ಉಂಡು. ಸೊ ಓಲ ಸುಳ್ಳತ್. ಒಂಜಾತ್ ಇರ್ ಪನ್ನಲಕನೆ ಗಾಸಿಪ್ಸ್ ಸ್ಪ್ರೆಡ್ ಆಪುಂಡು, ಅಕ್ಲು ಈತ್ ಕೋಟಿ ಕೊರಿಯರ್, ಆತ್ ಕೋಟಿ, ಅವು ಪೂರ ದಾಲಾತ್. ಬಟ್ ಎಂಕ್ಲೆ ಕರೆಕ್ಟ್ ಮಾಹಿತಿ ಬತ್ತಿನ ಪ್ರಕಾರ ಇತ್ತೆ ಎಲ್ಲ ನಮನ ಪಂಡ ಜೂನ್ 1 ತಾರೀಕಿಗೆ ಮಾತ ಸ್ನೇಹಿತರ ನಕ್ಲು ಪೂರ ಸೇರೊಂದು ಒಂಜಿ ಮಿತ್ರ ವಿಯೋಜನ ಕೂಟ ಅಂದ್ ಮಲ್ತದೇರು. ಪಂಡ ಒಂಜಾತ್ ಜನಕ್ಕೆ ಆಯನ ಕಡೆತ ದಿನಕ್ಲೇನ್ ಪೂರ ನೆನಪು ಮಲ್ತೊನೋಡು, ಬೊಕ್ಕ ಆ ಕಾರ್ಯಕ್ರಮನ ಮಲ್ಪೊಡೊಂದು, ಶ್ರದ್ಧಾಂಜಲಿನ ಅರ್ಪಿಸಾವೊಡೊಂದು. ಸೊ ಮಾತ ಫ್ರೆಂಡ್ಸ್ ನಕ್ಲು ಸೇರ್ದು ಮಲ್ತೊಂದುಲ್ಲೆರ್. ಸೊ ಆ ಕಾರ್ಯಕ್ರಮಗ್ಲ ಮಾತೆರ್ಲ ನಮ್ಮ ಇನ್ವೈಟ್ ಮಲ್ತೊಂದುಲ್ಲ. ಮಾತೆರ್ಲ ಬಲ್ಲೆ, ರಾಕಿನೊಂಜಿ ನೆನಪು ಮಲ್ತೊನ್ಕ ಅಂತ.
ಎಸ್, ನಿಕುಲು ಈತ ಪೊರ್ತು ತುಯ್ಯರ್ Rakesh Poojary ಹೂಡೆ ಅರ್ನ ಕುಟುಂಬಗ್ Biruver Kudla ಬೊಕ್ಕ ಕಾರುಣ್ಯ ಸೇತು ಪನ್ಪುನಂಚಿನ ಸಂಸ್ಥೆದ ಜಂಟಿ ಆಶ್ರಯಡ್ 1 ಲಕ್ಷ ರೂಪಾಯಿನ ಧನ ಸಹಾಯ ಅದು ಕೊರ್ತೆರ್. ಅವು ಅತ್ತಂದೆ ಒಂಜಾತ್ ಅಶಕ್ತ ಕುಟುಂಬಲ ಎಂಚಿನಲ್ಲ ಅಕ್ಲೆಗ್ಲ ಧನ ಸಹಾಯನ ಕೊರ್ತೆರ್. ಅಕನ Biruver Kudla ಬೊಕ್ಕ ಕಾರುಣ್ಯ ಸೇತು ತಂಡದಕ್ಲೆಗ್ ನನಲಾತ್ ಜನಕ್ಲೆಗ್ ಸಹಾಯ ಮನ್ಪುನಂಚಿನ ಶಕ್ತಿಯ ದೇವೆರ್ ಕೊರಡು ಬಂದು ಎಂಕುಲು ಆಶಿಸೊಂದುಲ್ಲ. ಅವು ಅತ್ತಂದೆ ನಮ್ಮ ಡಿಸ್ಕ್ರಿಪ್ಷನ್ Rakesh Poojary ಹೂಡೆ ಅರ್ನ ಅಮ್ಮನ ಒಂಜಿ ಬ್ಯಾಂಕ್ ಅಕೌಂಟ್ ಕೊರ್ಪ. ಸೊ ನಿಕುಲು ಈ ವಿಡಿಯೋ ಇತ್ತೆ ತೂವೊಂದು ಪುನಕ್ಲೆಗ್ಲ ಅರೆಗೆ ಏರಂಡಲ ಅರ್ನ ಫ್ಯಾಮಿಲಿಗೆ ಸಹಾಯ ಮನ್ಪುಡೊಂದು ಮನಸ್ಸಿತ್ತಂಡ ಬಂದಂಡ ಆ ಬ್ಯಾಂಕ್ದ ಖಾತೆಗೆ ನಿಕುಲ್ನ ಒಂಜಿ ಧನ ಸಹಾಯನ ಪಾರ್ದಾರೆಗ್ ಸಹಕಾರ ಕೊರ್ಲೆ ಬಂದು ಎನ್ನೊಂದು ಪನೊಂದುಲ್ಲ. ಸೊ ಉಂದುವೇ ಇನ್ನಿತ ವಿಡಿಯೋ. ವಿಡಿಯೋ ಇಷ್ಟ ಆದಿತ್ತನ ವಿಡಿಯೋನ ಲೈಕ್ ಮನ್ಪುಲೆ, ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಯಾ ನೆಕ್ಸ್ಟ್ ವಿಡಿಯೋ ತಿಕ್ಕು. ಅಡೆ ಮಟ್ಟ ನಮಸ್ಕಾರ, ಧನ್ಯವಾದ.